ಮಳೆಯಾರ್ಭಟದ ಸಿಡಿಲಿಗೆ ಓರ್ವ ಮಹಿಳೆ ಇಪ್ಪತ್ತು ಕುರಿ ಬಲಿ. ಹೊಸಕೋಟೆ ಸುತ್ತಮುತ್ತ ಬಿರುಗಾಳಿ ಸಹಿತ ಭಾರೀ ಮಳೆ. ವರ್ಷದ ಮೊದಲ ಮಳೆ ಕಂಡು ಜನ ಸಂತಸಗೊಳ್ಳುವ ಮುನ್ನವೇ ಸಿಡಿಲಿಗೆ ಓರ್ವ ಮಹಿಳೆ ಸಮೇತ ಇಪ್ಪತ್ತು ಮೇಕೆ ಸಾವು. ಜಿಲ್ಲಾಡಳಿತದಿಂದ ಮೃತರ ಕುಟುಂಬಕ್ಕೆ ಆರು ಲಕ್ಷ ಪರಿಹಾರ ಘೋಷಣೆ. ಹೌದು, ನಾಲ್ಕು ತಿಂಗಳಿಂದ ಮಳೆಯಿಲ್ಲದೆ ತೀವ್ರ ಬಿಸಿಲಿಗೆ ಜನ ಹೈರಾಣಾಗಿ ಬಿಸಿಗಾಳಿಗೆ ಕಂಗೆಟ್ಟಿದ್ದ ಜನರಿಗೆ ಮಳೆ ಸಂತಸವನ್ನಂತೂ ತಂದಿತ್ತು. ಆದರೆ ಈ ಸಂತಸ ಕ್ಷಣಕಾಲವಷ್ಟೇ ಮುಖದಲ್ಲಿ ಮೂಡಿ ಓರ್ವ ಮಹಿಳೆ ಇಪ್ಪತ್ತು ಕುರಿ ಬಲಿಯಾಗಿದ್ದೇ ಮಂದಹಾಸ ಮಡುಗಟ್ಟಿದೆ. ಇಂದು ಮಧ್ಯಾಹ್ನ ಹೊಸಕೋಟೆ ನಗರ ಮಳೆ ಆರ್ಭಟಿಸಿದರೆ ಗುಡುಗು ಸಿಡಿಲು ತಾಲೂಕಿನ ಗಣಗಲು ಗ್ರಾಮದಲ್ಲಿ ಮಹಿಳೆಯನ್ನ ಬಲಿ ಪಡೆದಿದೆ. ಮಹಿಳೆಯೊಬ್ಬರು ಮೇಕೆ ಕುರಿಗಳನ್ನು ಮೇಯಿಸಲು ತೋಟದ ಕಡೆ ತೆರಳಿದ್ದರು. ಈ ವೇಳೆ ಬಂದಂತಹ ಬಿರುಗಾಳಿ ಸಹಿತ ಭಾರೀ ಮಳೆಗೆ ತೋಟದಲ್ಲಿನ ಬೇವಿನ ಮರದ ಕೆಳಗೆ ಮೇಕೆಗಳನ್ನು ನಿಲ್ಲಿಸಿದ್ದರು. ಮಳೆಯಿಂದ ರಕ್ಷಣೆಗೆ ಮಹಿಳೆ ಮುಂದಾಗಿದ್ದರು. ಈ ವೇಳೆ ಸಿಡಿಲು ಬಡಿದು ಗ್ರಾಮದ ರತ್ನಮ್ಮ ಮರದ ಕೆಳಗೆ ಸಾವನ್ನಪ್ಪಿದ್ದಾಳೆ. ಜೊತೆಗೆ ಸುಮಾರು ಇಪ್ಪತ್ತು ಮೇಕೆ ಕುರಿ ಗುಡುಗು ಸಿಡಿಲಿಗೆ ಬಲಿಯಾಗಿವೆ. ಮಳೆ ನಿಂತು ಹೋಗುತ್ತಿದ್ದಂತೆ ಗ್ರಾಮದ ಜನ ತೋಟಗಳ ಕಡೆಗೆ ತೆರಳಿದಾಗ ಸಿಡಿಲಿಗೆ ರತ್ನಮ್ಮ ಬಲಿಯಾಗಿರುವುದು ಕಂಡುಬಂದಿದೆ. ತಕ್ಷಣ ರತ್ನಮ್ಮ ಮೃತದೇಹವನ್ನು ಸರ್ಕಾರಿ ಆಸ್ಪತ್ರೆಗೆ ರವಾನೆ ಮಾಡಲಾಗಿದೆ. ಈ ಘಟನೆಗೆ ಬೆಂಗಳೂರು ಗ್ರಾಮಾಂತರ ಜಿಲ್ಲಾಡಳಿತ ಸ್ಪಂದಿಸಿ ಮೃತರ ಕುಟುಂಬಕ್ಕೆ ಆರು ಲಕ್ಷ ಪರಿಹಾರ ಘೋಷಿಸಿದೆ. ಮತ್ತೊಂದೆಡೆ ದಾಸರಹಳ್ಳಿ ಗ್ರಾಮದಲ್ಲಿ ದೇವಸ್ಥಾನ ಜೀರ್ಣೋದ್ಧಾರದ ಊಟದ ವೇಳೆಗೆ ಬಂದ ಮಳೆಯಿಂದ ಊಟ ಬಿಟ್ಟು ಜನ ಓಡಿ ಹೋಗಿದ್ದಾರೆ. ಟೇಬಲ್ ಮೇಲಿನ ಊಟವೆಲ್ಲ ನೀರು ಪಾಲಾಗಿದ್ದು, ಪೆಂಡಾಲ್ ಮಳೆಯ ನೀರಿನಿಂದ ತುಂಬಿದ್ದರಿಂದ ಕೆಳಗೆ ಕುಳಿತುಕೊಳ್ಳುವುದಿರಲಿ ಗಾಳಿಗೆ ಮೇಲೆ ಬೀಳುವ ಸಂಭವವಿದ್ದರಿಂದ ಜನ ಓಟ ಕಿತ್ತಿದ್ದಾರೆ.
ಹಿಂದಿನಿಂದನೂ ಮೇಕೆಗಳು ಮೇಯಿಸ್ಕೊಂಡು ಜೀವನ ಮಾಡ್ತಾ ಇರೋಂಥದ್ದು ರತ್ನಮ್ಮ ಮತ್ತು ಅವರ ಗಂಡ ಚಿಕ್ಕಣ್ಣ ಅಂತ ಒಬ್ಬ ಮಗ ಇದ್ದಾನೆ ಸತೀಶ ಅಂತ. ಇಬ್ಬರು ಹೆಣ್ಮಕ್ಳಿದ್ದಾರೆ. ಅವ್ರಿಗೆ ಮದುವೆ ಆಗಿ ಗಂಡನ ಮನೇಲಿ ವಾಸ ಇದ್ದಾರೆ. ಅವ್ರಿಗೆ ಬರೀ ಇಪ್ಪತ್ತು ಗುಂಟೆ ಜಮೀನು ಬಿಟ್ಟರೆ ಬೇರೆ ಒಂದು ಐವತ್ತು ಆಡುಗಳನ್ನ ಇಟ್ಕೊಂಡು ಜೀವನ ಸಾಕ್ತಾ ಮಾಡ್ತಾ ಇದ್ರು. ಸರಿ, ದಿನಾಗ್ಲೂ ಹೋದಂಗೆ ಇವತ್ತು ಮೇಕೆಗಳು ಮೇಯ್ಸಕ್ಕೆ ಹೋಗಿದ್ದಾರೆ. ಹೆಂಡತಿ ಗಂಡ ಇಬ್ಬರೂ ಹೋಗೋರು. ಕಾರಣಾಂತರ ಇವತ್ತು ಅವ್ರ ಗಂಡ ಹೋಗಿಲ್ಲ. ಏನೋ ಅವರ ಅದೃಷ್ಟವಶಾತ್ ಆಯಪ್ಪ ಉಳಿಯೋ ಅದೃಷ್ಟ ಇತ್ತು, ಹೋಗ್ಲಿಲ್ಲ. ಆಯಮ್ಮ ಒಬ್ಬಳೇ ಹೋಗಿದ್ದಾಳೆ. ಸರಿ, ಕಾರಣಾಂತರ ಮಧ್ಯಾಹ್ನ ಸಿಡಿಲು ಬಿಸಿಲು ಮಳೆ ಸ್ಟಾರ್ಟ್ ಆದಾಗ ಮರದ ಕೆಳಗಡೆ ಆಡುಗಳು ನೋಡ್ಕೊಂಡು ಹೋಗಿ ಅಲ್ಲಿ ನಿಲ್ಸ್ಕೊಂಡಿದ್ದಾರೆ. ಆ ಅದೃಷ್ಟವಶಾತ್ ಇವತ್ತು ಅಲ್ಲೇ ಸಿಡಿಲು ಬಡಿದು ಆ ಯಮ್ಮ ಮತ್ತೆ ಒಂದು ನಲವತ್ತ ಮೂರು ಆಡುಗಳು ಮೇಕೆಗಳು ತೀರ್ಕೊಂಡಿದ್ದಾವೆ. ಇದನ್ನು ಸರ್ಕಾರಿ ಅಧಿ ಈಗ ಸ್ಪಾಟ್ ಈ ಅನಾಹುತ ನಡೆದಿದ್ದಂಥ ಘಟನೆ ಸ್ಥಳಕ್ಕೆ ಪೊಲೀಸ್ ಅಧಿಕಾರಿಗಳು ಮತ್ತು ಹೊಸಕೋಟೆ ತಾಲೂಕು ಸಾಹೇಬರು, ತಾಲೂಕು ದಂಡಾಧಿಕಾರಿಗಳು ಭೇಟಿ ಕೊಟ್ಟಿದ್ದಾರೆ. ಭೇಟಿ ಕೊಟ್ಟು ಪರಿಶೀಲನೆ ಮಾಡಿ ಪೋಲ್ ಆಂಬುಲೆನ್ಸಲ್ಲಿ ಬಾಡಿನ ಗೌರ್ಮೆಂಟ್ ಆಸ್ಪತ್ರೆಗೆ ಕಳಿಸ್ಕೊಟ್ಟಿದ್ದಾರೆ. ಬ ಆದರೆ ಸರ್ಕಾರದಿಂದ ಏನು ಕೊಡ್ತೀವಿ ಅಂತ ಇದುವರೆಗೂ ಜಿಲ್ಲಾಡಳಿತ ಇರ್ಬೋದು, ಸರ್ಕಾರಿ ಅಧಿಕಾರಿಗಳಿರ್ಬೋದು, ಯಾರೂ ಏನು ಘೋಷಣೆ ಮಾಡಿಲ್ಲ. ಭರವಸೆ ಕೊಟ್ಟು ಹೋಗಿದ್ದಾರೆ. ಇಷ್ಟು.
ಸಹ ಇವತ್ತು ಒಂದು ಅನ್ಫಾರ್ಚುನೇಟ್ ಇನ್ಸಿಡೆಂಟ್ ಹೊಸಕೋಟೆನಲ್ಲಿ ಒಂದು ಮೇಕೆಯನ್ನು ಮೇಯಿಸಲಿಕ್ಕೆ ಒಂದು ಆ, ಮಹಿಳೆ ಹೋಗಿದ್ರು ಹೊರಗಡೆಗೆ. ಮಳೆ ಬಂದಾಗ ಮರದ ಕೆಳಗಡೆ ನಿಂತ್ಕೊಂಡಿದ್ದಾರೆ, ಶೆಲ್ಟರ್ಗೋಸ್ಕರ ನಿಂತ್ಕೊಂಡಿದ್ದಾರೆ. ಅಲ್ಲಿ ಶೆ ಸಿಡಿಲು ಹೊಡೆದು ಪಾಪ ಮಹಿಳೆ ತೀರ್ಕೊಂಡಿದ್ದಾರೆ. ಮೇಕೆಗಳು ಹಾಗೂ ಮಹಿಳೆ, ಇದೊಂದು ಅನ್ಫಾರ್ಚುನೇಟ್ ಇನ್ಸಿಡೆಂಟು, ಇದು ಆಗಬಾರ್ದಿತ್ತು. ಸೊ ಇದಕ್ಕೆ ನಾವು ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರದ ಗೈಡ್ಲೈನ್ಸ್ ಪ್ರಕಾರ ಆ, ಒಂದು ಕುಟುಂಬಕ್ಕೆ ಒಂದು ಪರಿಹಾರವನ್ನು ಕೊಡಲಿಕ್ಕೆ ಈಗ ಆಲ್ರೆಡಿ ಪ್ರೋಸೆಸ್ ಮಾಡಲಿಕ್ಕೆ ಹೇಳಿದ್ದೇನೆ. ಇಮಿಡಿಯೇಟ್ ಫೋರ್ ಲ್ಯಾಕ್ಸ್ನ ಕೊಡ್ತೇವೆ, ಮತ್ತು ಅವ್ರಿಗೆ ಎರಡು ಲಕ್ಷವನ್ನು ಕೊಡಲಿಕ್ಕೆ ಒಂದು ಅವಕಾಶ ಇದೆ ಆ, ಅವರ ಫ್ಯಾಮಿಲಿಯವ್ರಿಗೆ, ಯಾರು next kith and kin of the family. ಮತ್ತು ಸಾರ್ವಜನಿಕರಲ್ಲಿ ನಾನು ಮತ್ತೊಮ್ಮೆ ಅಪೀಲ್ ಮಾಡ್ತೀನಿ. ಆ, ಈ ಕಾಲದಲ್ಲಿ ಪರ್ಟಿಕ್ಯುಲರ್ಲಿ ಈ ಮುಂಗಾರಿನಲ್ಲಿ ಪ್ರೀ ಏನು ಮುಂಗಾರು, ಪ್ರೀ ಮುಂಗಾರು ಅಂತ ಏನು ಹೇಳ್ತೀವಿ, ಪ್ರೀ ಮಾನ್ಸೂನ್ ಅಂತ ಹೇಳ್ತೀವಿ, ಸ್ವಲ್ಪ ಈ ಲ ಆ, ಸಿಡಿಲು ಮತ್ತು ಗುಡುಗು ಜಾಸ್ತಿ ಇರುತ್ತೆ ಈ ಟೈಮ್ನಲ್ಲಿ. ಸ್ವಲ್ಪ ಮಳೆಯ ವಾತಾವರಣ, ಮೋಡ ಮುಚ್ಚಿದ ವಾತಾವರಣ ಬಂದಾಗ ಆದಷ್ಟು ಜನಗಳು ಆ, ಮನೆಯನ್ನು ಸೇರ್ಕೋಬೇಕು. ಆ, ವಿಶೇಷವಾಗಿ ಈ ಮರಗಳೇನಿರುತ್ತೆ, ಹಸಿ ಮರಗಳೇನಿರ್ತದೆ, ಈ ಮಳೆ ಬಂತು ನೀರು ಮೈ ಮೇಲೆ ನೀರು ಬೀಳುತ್ತೆ ಅಂತ ತಪ್ಪಿಸ್ಕೊಳ್ಳಿಕ್ಕೋಸ್ಕರ ಮರದ ಬುಡದಲ್ಲಿ ನಿಲ್ಲುವಂಥದ್ದು ಸ್ವಲ್ಪ ವಾಡಿಕೆ. ಅದೇ ಡೇಂಜರ್ ಆ್ಯಕ್ಚುಲಿ. ಆ ಮರ, ಹಸಿ ಮರ ಇದೆಯಲ್ಲ, ಹಸಿ ಮರದ ಮುಖಾಂತರ ಸಿಡಿಲು ಬಂದಾಗ, ಸಿಡಿಲು ಅಂತಂದರೆ ಅದರಲ್ಲಿ ಎಲೆಕ್ಟ್ರಿಸಿಟಿ, ಒಂದು ಎಲೆಕ್ಟ್ರಿಕ್ ಚಾರ್ಜ್ ಪಾಸ್ ಆಗ್ತದೆ. ಅದು ಬಂದು ಅದರಲ್ಲಿ ಆ, ಹಸಿ ಮರ ಅದರಿಂದ ಬೇಗ ಬರ್ತದೆ. ಅದರಲ್ಲಿ ಬಂದು ನೆಲಕ್ಕೆ ಬಂದು ಅಲ್ಲಿಗೆ ಕರೆಂಟ್ ಹೊಡೆದು ಅಲ್ಲಿ ಇರೋಂಥವ್ರು ಸಾ ಅವರು ಸಾವನ್ನಪ್ಪಲಿಕ್ಕೆ ಕಾರಣ ಆಗ್ತದೆ. ಹಾಗಾಗಿ ಸಾರ್ವಜನಿಕರಲ್ಲಿ ವಿಶೇಷವಾಗಿ ನಾನು ವಿನಂತಿ ಮಾಡ್ತೀನಿ, ಈ ಟೈಮ್ನಲ್ಲಿ ಆದಷ್ಟು ಈ ಮಳೆ ವಾತಾವರಣ ಸ್ವಲ್ಪ ಬಂತು ಅಂದರೆ ಬೇಗ ಅವರು ಮನೆಯನ್ನು ಸೇರ್ಕೋಬೇಕು. ಮತ್ತು ಈ ಮರಗಳು, ಹಸಿ ಮರಗಳೇನಿರ್ತದೆ ಅದು ಕೆಳಗಡೆ ಶೆಲ್ಟರ್ ತೊಗೋಬಾರ್ದು ಅಂತ ನಾನು ಮತ್ತೊಮ್ಮೆ ತಮ್ಮೆಲ್ರಿಗೂ ಸಾರ್ವಜನಿಕರಿಗೆ ತಮ್ಮ ಮೂಲಕ ಅಪೀಲ್ ಮಾಡ್ತೀನಿ.